ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಹೊಸ ಒಂದು ಲೇಬರ್ ಕಾರ್ಡನ್ನು ಡೌನ್ಲೋಡ್ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಸದ್ಯಕ್ಕೆ ಎಲ್ಲರ ಹತ್ರ ಇವಾಗ ಓಲ್ಡ್ ಟೈಪು ಅಂದರೆ ಹಳೆಯ ಒಂದು ಲೇಬರ್ ಕಾರ್ಡ್ ಇದ್ದಾವೆ. ಇವಾಗ ಹೊಸ ವೆಬ್ಸೈಟ್ನಲ್ಲಿ ಹೋಗಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಅದನ್ನು ಡೌನ್ಲೋಡನ್ನು ಮಾಡ್ಕೋಬೇಕಂತ ಆದೇಶ ಆಗಿದೆ. ಸೊ ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋದು ನಿಮ್ಮ ಮೊಬೈಲಲ್ಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಥ ಆಗುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೂಗಲ್ ಸರ್ಚಲ್ಲಿ K B O C W W B ಅಂತ ಸರ್ಚ್ ಮಾಡಿ, ಅಧಿಕೃತ ಅಂತ ವೆಬ್ಸೈಟ್ ಇದು. ಈ ಒಂದು ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೇನೆ ನೋಡಿ. K B O C W W ಅಂತ ಫಸ್ಟ್ ಒಂದು ಲಿಂಕ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಕನ್ನಡ ಅಂತ. ಅದಾದ ನಂತರ ಇಲ್ಲಿ ಲೆಫ್ಟ್ ಸೈಡಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತಿದೆ ನೋಡಿ, ಇದನ್ನೇ ನೀವು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. ಕೆಳಗಡೆ ಸ್ಕ್ರಾಲ್ ಮಾಡಿ register as a construction worker or login ಅಂತಿದೆ ನೋಡಿ, ಇದನ್ನು ನೀವು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ಡೈರೆಕ್ಟಾಗಿ ನಿಮಗೆ ಲಾಗಿನ್ ಪೇಜಿಗೆ ಬರುತ್ತೆ. ಇಲ್ಲಿ ಎರಡು ಥರ ಇರುತ್ತೆ, ಲಾಗಿನ್ ಮತ್ತು ರಿಜಿಸ್ಟರ್ ಅಂತ ಎರಡು ಥರ ಆಪ್ಷನ್ ಬರುತ್ತೆ. ಇಲ್ಲಿ ನಾವು ಹೊಸದಾಗಿ ಒಂದು ಲೇಬರ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊತಾ ಇಲ್ಲ, ಆಲ್ರೆಡಿ ನಮ್ಮ ಹತ್ರ ಲೇಬರ್ ಕಾರ್ಡ್ ಇದೆ. ಸೊ ಅದನ್ನು ಹೊಸ ಟೈಪ್ನ ಡೌನ್ಲೋಡ್ ಮಾಡ್ಕೊತಾ ಇದ್ದೀವಿ. ಸೊ ಇಲ್ಲಿ ಮೊದಲಿಗೆ ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕು ನಾವು. ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ನಮಗೆ ಲಾಗಿನ್ ಆಪ್ಷನ್ ಸಿಗುತ್ತೆ. ಸೊ ಎಲ್ಲರೂ ಇದನ್ನು ರಿಜಿಸ್ಟರ್ ಅಂತಲೇ ಕ್ಲಿಕ್ ಮಾಡ್ಕೋಬೇಕು. ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಮತ್ತೆ ನೋಡಿ ಎರಡು ಥರ ಆಪ್ಷನ್ ಬರುತ್ತೆ. Already existing Seva Sindhu construction worker ಅಂತ ಬರ್ತಾ ಇದೆ. ನಾವು ಸೇವಾ ಸಿಂಧುನಲ್ಲಿ ನಾವು ಕನ್ಸ್ಟ್ರಕ್ಷನ್ ವರ್ಕರ್ ಲೇಬರ್ ಕಾರ್ಡನ್ನು ಪಡ್ಕೊಂಡಿದ್ದೀವಿ. ಸೊ ಫಸ್ಟ್ ಒಂದು ಲಿಂಕನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಆಲ್ರೆಡಿ ಸೆಲೆಕ್ಟ್ ಆಗಿದೆ. ಸೊ ಹೊಸದಾಗಿ ನಾವು ಲೇಬರ್ ಕಾರ್ಡ್ ಅಪ್ಲೈ ಮಾಡ್ತಾ ಇದ್ದರೆ ಸೆಕೆಂಡ್ ಒನ್ ಇದೆ ನೋಡಿ, register as a new construction work ಅಂತ ತೊಗೋಬೇಕಾಗುತ್ತೆ. ಹೊಸ ಒಂದು ಲೇಬರ್ ಕಾರ್ಡಿಗೆ ಅಪ್ಲೈ ಮಾಡ್ತಾ ಇದ್ದರೆ. ಸೊ ಆಲ್ರೆಡಿ ನಮ್ಮ ಹತ್ರ ಇವಾಗ ಲೇಬರ್ ಕಾರ್ಡ್ ಇದೆ. ಸೊ ಹೊಸ ಟೈಪ್ನ ನಾವು ಡೌನ್ಲೋಡ್ ಮಾಡ್ಕೊತಾ ಇದ್ವಿ. ಸೊ ಫಸ್ಟ್ ಒನ್ನನ್ನೇ ಸೆಲೆಕ್ಟನ್ನು ಮಾಡ್ಕೋಬೇಕು. ಸೊ ಎಲ್ಲರೂ ಕೂಡ ಇಲ್ಲಿ ಮಿಸ್ಟೇಕ್ ಮಾಡ್ತಾರೆ ಭಾಳಷ್ಟು. ಸೊ ಫಸ್ಟ್ ಒನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಲೇಬರ್ ಕಾರ್ಡ್ ಇದ್ದವರು ಫಸ್ಟ್ ಒನ್ನು, ಲೇಬರ್ ಕಾರ್ಡ್ ಇಲ್ಲದೇ ಇರೋರು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾಯಿದ್ರೆ register as a new construction ಅಂತ ತೊಗೋಬೇಕು. ಸೊ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಸೊ ನಾನು ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಮತ್ತೆ ರಿಜಿಸ್ಟರ್ ನಂಬರ್ ಅಂತ ಕೇಳ್ತಾ ಇದೆ. ನಿಮ್ಮ ಒಂದು ಲೇಬರ್ ಕಾರ್ಡ್ನಲ್ಲಿ ರಿಜಿಸ್ಟರ್ ನಂಬರ್ ಇರುತ್ತೆ, ನೋಂದಣಿ ಸಂಖ್ಯೆ. ಆ ಒಂದು ನೋಂದಣಿ ಸಂಖ್ಯೆಯನ್ನು ಇಲ್ಲಿ ಹಾಕಬೇಕು. ಎಲ್ ಓ ಡ್ಯಾಶ್ ಅಂತ ಈ ರೀತಿಯಾಗಿ ಇರುತ್ತೆ ನಿಮ್ಮ ಒಂದು ಲೇಬರ್ ಕಾರ್ಡ್ನಲ್ಲಿ, ಅದನ್ನು ನೋಡ್ಕೊಳ್ಳಿ. ಅದನ್ನು ಇಲ್ಲಿ ಸರಿಯಾದ ರೀತಿಯಲ್ಲಿ ಎಂಟ್ರಿ ಮಾಡಬೇಕು. ಒಂದು ಸ್ವಲ್ಪ ನೀವು ಮಿಸ್ಟೇಕ್ ಮಾಡಿದರೆ ಬಾರ್ ಆಗಿರ್ಬೋದು, ಡ್ಯಾಶ್ ಆಗಿರ್ಬೋದು, ಏನೋ ಒಂದು ಒಂದು ಮಿಸ್ಟೇಕ್ ಆದರೆ ಅದು ತಗೋದಿಲ್ಲ, ಸೊ ವೆರಿಫೈ ಆಗೋದಿಲ್ಲ. ಸೊ ಅದನ್ನಾದ ನಂತರ ರೆಫರೆನ್ಸ್ ನಂಬರು, ರೆಫರೆನ್ಸ್ ನಂಬರ್ ಹಾಕಿ ಇಲ್ಲಿ ವೆರಿಫೈ ಅಂತಿದೆ ನೋಡಿ, ಆ ಒಂದು ವೆರಿಫೈ ಮೇಲೆ ಕ್ಲಿಕ್ ಮಾಡಬೇಕು. ಯಾಕಂದರೆ ಇವೆರಡು ಸರಿಯಾಗಿ ಆದರೆ ಮಾತ್ರ ಇದು ವೆರಿಫೈ ಆಗುತ್ತೆ, ಇಲ್ಲಾಂದರೆ ವೆರಿಫೈ ಆಗೋದಿಲ್ಲ. ಸೊ ಸರಿಯಾಗಿದೆ ಅಂತ ನೋಡಿಕೊಂಡು ವೆರಿಫೈ ಅಂತ ಕ್ಲಿಕ್ ಮಾಡಿ ನೋಡಿ, ಈ ರೀತಿಯಾಗಿ ಬರುತ್ತೆ, ಸಕ್ಸಸ್ಫುಲ್ಲಿ ವೆರಿಫೈಡ್ ಅಂತ. ಅದಾದ ನಂತರ ಇಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ, ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರ್ ಮಾಡಿ. ಮೊಬೈಲ್ ನಂಬರ್ ಎಂಟ್ರ್ ಮಾಡಿದ ನಂತರ ಜನ್ರೇಟ್ ಒ ಟಿ ಪಿ ಅಂತಿದೆ ನೋಡಿ, ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಮೊಬೈಲ್ಗೆ ಒ ಟಿ ಪಿ ಬರುತ್ತೆ, ಆ ಒಂದು ಒ ಟಿ ಪಿಯನ್ನು ಇಲ್ಲಿ ಎಂಟ್ರ್ ಮಾಡಬೇಕು. ಎಂಟ್ರ್ ಮಾಡಿದ ನಂತರ ಸಬ್ಮಿಟ್ ಅಂತ ಏನು ಕಾಣ್ತಾ ಇದೆ ನೋಡಿ, ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಸಬ್ಮಿಟ್ ಅಂತ ಕೊಟ್ಟ ನಂತರ ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ. ಲೋಡಿಂಗ್ ತೊಗೊಂಡು ನಿಮಗೆ ಈ ರೀತಿಯಾಗಿ ಬರುತ್ತೆ ನೋಡಿ. Click here to verify Aadhaar ಅಂತ ಬರುತ್ತೆ. ಆಧಾರ್ ಕಾರ್ಡನ್ನು ವೆರಿಫೈ ಮಾಡಬೇಕು ಅಂದರೆ ಆಧಾರ್ ಇ ಕೆ ವೈ ಸಿಯನ್ನು ಮಾಡೋದಿರುತ್ತೆ ಇಲ್ಲಿ. ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡಿ, E K Y C service ಪೇಜ್ಗೆ open ಆಗಿದೆ. ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರ್ ಮಾಡಬೇಕು. ಯಾರು ಲೇಬರ್ ಕಾರ್ಡ್ ಡೌನ್ಲೋಡ್ ಮಾಡ್ತಾ ಇದ್ದೀರೋ ಅವರ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಇಲ್ಲಿ ಒ ಟಿ ಪಿ ಅಂತ ಕೊಡಬೇಕು. ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿಯನ್ನು ಇಲ್ಲಿ ಎಂಟ್ರ್ ಮಾಡಬೇಕು. ಮಾಡಿದ ನಂತರ ಸಬ್ಮಿಟ್ ಅಂತ ಕೊಡಬೇಕು. ನೋಡಿ, ಬಂದಿರುವಂಥ ಒ ಟಿ ಪಿಯನ್ನು ಹಾಕಿದ್ದೀನಿ, ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ಸಬ್ಮಿಟ್ ಅಂತ ಕೊಟ್ಟರೆ ನಂತರ ಸ್ವಲ್ಪ ಪ್ರೊಸೆಸಿಂಗ್ ಆಗುತ್ತೆ. ಪ್ರೊಸೆಸಿಂಗ್ ಆದ ನಂತರ ಈ ರೀತಿಯಾಗಿ ಬರುತ್ತೆ. ಆಧಾರ್ ವೆರಿಫೈಡ್ ಅಂತ ಬಂದಿದೆ ನೋಡಿ. Name matched as per Aadhaar, Aadhaar verified ಅಂತ ಬಂದಿದೆ. ಈ ರೀತಿಯಾಗಿಯೇ ಬರಬೇಕು. ಸೊ ಸರಿಯಾಗಿ ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಇಲ್ಲಿ ರೆಸಿಡೆಂಟಲ್ ಅಡ್ರೆಸ್ ಕೇಳ್ತಾ ಇದೆ. ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಯಾವ ಡೀಟೇಲ್ಸ್ ಅಡ್ರೆಸ್ ಇರುತ್ತೆ ಅದೇ ಒಂದು ಕ್ಯಾಪ್ಚರ್ ಆಗಿ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಮೊದಲಿಗೆ ರೆಸಿಡೆಂಟು ಓನ್ ಆರ್ ರೆಂಟಲ್ ಅಂತ ಕೇಳ್ತಾ ಇದೆ. ಮನೆ ನಿಮ್ಮದು ಓನ್ ಮನೆ ಅಥವಾ ರೆಂಟಲ್ ಅಂತ ಕೇಳ್ತಾ ಇದೆ. ಅದನ್ನು ಸೆಲೆಕ್ಟ್ ಮಾಡಿ. Enter your state Karnataka select ಮಾಡಿ. ಎಂಟರ್ your district, ನಮ್ಮ ಒಂದು ಡಿಸ್ಟಿಕ್ ಆಟೋಮೆಟಿಕ್ಕಾಗಿ ಇಲ್ಲಿ ತೋರಿಸುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಎಂಟರ್ your taluk ಅಂತ ಕೇಳುತ್ತೆ. ಆಧಾರ್ ಕಾರ್ಡ್ನಲ್ಲಿರುವಂಥ ಡೀಟೇಲ್ಸೇ ಇಲ್ಲಿ ಕ್ಯಾಪ್ಚರ್ ಆಗಿ ಬಂದಿರುತ್ತೆ. ಸೊ ತಾಲೂಕು ಸೆಲೆಕ್ಟ್ ಮಾಡಿ. ಅದಾದ ನಂತರ ಎಂಟರ್ your city name ಅಂತ ಕೇಳುತ್ತೆ. ಇಲ್ಲಿ ಗ್ರಾಮ ಪಂಚಾಯತಿ ಹೆಸರುಗಳನ್ನು ತೋರಿಸ್ತಾ ಇರುತ್ತೆ. ಸೊ ನಿಮ್ಮ ಒಂದು ಗ್ರಾಮ ಪಂಚಾಯತಿ ಯಾವುದಿದೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಗ್ರಾಮ ಪಂಚಾಯತಿ ಅಲ್ಲದೆ ನಗರದಲ್ಲಿದ್ದರೆ, ನೀವು ಪಟ್ಟಣ ಪ್ರದೇಶದಲ್ಲಿದ್ದರೆ T M C, C M C, ನಗರಸಭೆ, ಪುರಸಭೆ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ street name, house number, building number ಎಲ್ಲನೂ ಸರಿಯಾಗಿದೆ ಅಂತ ನೋಡಿಕೊಂಡು ಅಲ್ಲಿ ಬಂದಿಲ್ಲ ಅಂದರೆ ನೀವು ಎಂಟ್ರ್ ಮಾಡ್ಕೋಬೋದು. ಆಧಾರ್ ಕಾರ್ಡ್ ನೋಡಿಕೊಂಡು ಅದೇ ಒಂದು ಡೀಟೇಲ್ಸ್ ಅಡ್ರೆಸ್ಸನ್ನು ಎಂಟ್ರ್ ಮಾಡಿ. ಪಿನ್ ಕೋಡ್ ನಂಬರ್ ಕೂಡ ಎಂಟ್ರ್ ಮಾಡಿ. ಅದಾದ ನಂತರ ಅಪ್ಲೋಡು ಎಕ್ಸೈಟಿಂಗ್ ಲೇಬರ್ ಕಾರ್ಡ್ ಅಂತಿದೆ. ಇಲ್ಲಿ ನಿಮ್ಮ ಒಂದು ಹಳೆಯ ಒಂದು ಲೇಬರ್ ಕಾರ್ಡನ್ನು ಅಪ್ಲೋಡ್ ಮಾಡೋದಿರುತ್ತೆ. ಇಲ್ಲಿ ಅಪ್ಲೋಡ್ ಅಂತ ಏನು ಕೊಡ್ತಾ ಇದೆ ನೋಡಿ, ಎಕ್ಸೈಟಿಂಗ್ ಲೇಬರ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕು. ಅಂದರೆ ಹಳೆಯ ಒಂದು ಲೇಬರ್ ಕಾರ್ಡನ್ನು ಇಲ್ಲಿ ಅಪ್ಲೋಡ್ ಕೊಡಬೇಕು. ಜೆ ಪಿ ಜಿ ಫಾರ್ಮೆಟಲ್ಲಿ ತೊಗೊಂಡು ಅಪ್ಲೋಡ್ ಮಾಡಿ. ಅದಾದ ನಂತರ ಸೆಲೆಕ್ಟ್ your gender ಅಂತ ಕೇಳುತ್ತೆ. ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿದೆ ಮೇಲ್ ಆರ್ ಫೀಮೇಲು. ಅದಾದ ನಂತರ ನೆಕ್ಸ್ಟ್ ಇಲ್ಲಿ ಕ್ಯಾಟಗರಿ, ಕ್ಯಾಟಗರಿ ಕೂಡ general, O B C, S C, S T, two A, two B, third A, third A ಅಂತ ಎಲ್ಲ ಇದೆ. ಅದನ್ನು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಅದಾದ ನಂತರ ಇಂಟರ್ಸ್ಟೇಟ್ ಮೈಗ್ರೆಂಟ್ ವರ್ಕರ್ ಅಂತ ಕೇಳ್ತಾ ಇದೆ. ಹೊರ ರಾಜ್ಯದ ವಲಸೆ ಕಾರ್ಮಿಕರು ಹೌದಾ ಅಲ್ಲ ಅಂತ ಕೇಳುತ್ತೆ. ಇಲ್ಲಿ ಎಸ್ ಆರ್ ನೋ ಅಂತ ಟಿಕ್ ಮಾಡೋದಿರುತ್ತೆ. ನೀವು ಹೊರ ರಾಜ್ಯದ ಒಂದು ವಲಸೆ ಕಾರ್ಮಿಕರಾಗಿದ್ದರೆ ಎಸ್ ಅಂತ ಕೊಡಬೇಕು, ಆಗಿದ್ದೆಲ್ಲ ಇಲ್ಲಿ ನೋ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದಾದ ನಂತರ ರಿಲಿಜಿಯನ್ನು, ರಿಲಿಜಿಯನ್ಸ್ ಕೂಡ ಸೆಲೆಕ್ಟ್ ಮಾಡಿ. ಅದಾದ ನಂತರ ಇಲ್ಲಿ Ayushman Bharat card holder yes or no ಅಂತ ಕೇಳುತ್ತೆ. ಎಸ್ ಅಂತ ಕೊಟ್ಟರೆ ನಿಮಗೆ ಆಯುಷ್ಮಾನ್ ಕಾರ್ಡ್ ನಂಬರನ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಮಾತ್ರ ಆಯುಷ್ಮಾನ್ ಭಾರತ್ ಕಾರ್ಡ್ ಇದ್ದರೆ ಎಸ್ ಅಂತ ಟಿಕ್ ಮಾಡಿ. ಆಯುಷ್ಮಾನ್ ಕಾರ್ಡ್ ಭಾರತ್ ಇಲ್ಲ ಅಂದರೆ ನಿಮ್ಮ ಹತ್ರ ನೋ ಅಂತ ಕ್ಲಿಕ್ ಮಾಡಿ. ಅದಾದ ನಂತರ ನೇಚರ್ ಆಫ್ ವರ್ಕು, ನಿಮ್ಮ ಒಂದು ಲೇಬರ್ ಕಾರ್ಡ್ನಲ್ಲಿ, ಹಳೆಯ ಒಂದು ಲೇಬರ್ ಕಾರ್ಡ್ನಲ್ಲಿ ಯಾವ ಒಂದು ಹೆಸರನ್ನು ಮೆನ್ಷನ್ ಆಗಿದೆ ಅದನ್ನು ನೋಡ್ಕೊಳ್ಳಿ. ಪ್ಲಂಬರ್ ಆಗಿರ್ಬೋದು, ಮೆಸನ್ ಆಗಿರ್ಬೋದು, ಹೆಲ್ಪರ್ ಆಗಿರ್ಬೋದು, ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಈ ರೀತಿಯಾಗಿ ಹೆಸರು ಮೆನ್ಷನ್ ಆಗಿರುತ್ತೆ. ಏನು ಕೆಲಸ ಮಾಡ್ತೀರಿ ನೀವು ಅಂತ ಆ ಒಂದು ಹೆಸರನ್ನೇ ನೋಡಿಕೊಂಡು ಇಲ್ಲಿ ಸರ್ಚ್ ಮಾಡಿ ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಯಾವುದೇ ಥರ ಮಿಸ್ಟೇಕ್ ಆಗಬಾರ್ದು.
ಸೊ ನೋಡಿ, ಸರಿಯಾಗಿ ನೋಡಿಕೊಂಡು ಆಯ್ಕೆಯನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಹಳೆ ಒಂದು ಲೇಬರ್ ಕಾರ್ಡ್ನಲ್ಲಿ ಬೇರೆ ಇತ್ತು, ನೀವು ಇವಾಗ ಸೆಲೆಕ್ಟ್ ಮಾಡೋದು ಬೇರೆ ಮಾಡಿದರೆ ನಿಮಗೆ ರಿಜೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಸೊ ಸೆಲೆಕ್ಟನ್ನು ಕರೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಾದ list of family member, family member ಡೀಟೇಲ್ಸನ್ನು ಇಲ್ಲಿ ಆ್ಯಡ್ ಮಾಡ್ತಾ ಹೋಗಬೇಕು. ಫಸ್ಟಿಗೆ ಇಲ್ಲಿ ರಿಲೇಷನ್ಶಿಪ್ ಕೇಳುತ್ತೆ. ನೀವು ಯಾರ್ದು ಆ್ಯಡ್ ಮಾಡ್ತಾ ಇದ್ದೀರಾ, ತಾಯಿದು ಲೇಬರ್ ಕಾರ್ಡ್ ಇದ್ದರೆ ಮಕ್ಕಳದ್ದು ಆ್ಯಡ್ ಮಾಡ್ತಾ ಇದ್ದೀರಾ, ಅಲ್ಲಿ ಮಕ್ಕಳದು ಕರೆಕ್ಟಾಗಿ ಹಾಕಬೇಕಾಗುತ್ತೆ. ರಿಲೇಷನ್ಶಿಪ್ಪನ್ನು ಮೊದಲಿಗೆ ಸೆಲೆಕ್ಟ್ ಮಾಡಿ. ನಾನು ಸನ್ ಅಂತ ತೊಗೊತಾ ಇದ್ದೀನಿ, ನಿಮ್ದು ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಫಸ್ಟ್ ನೇಮ್ ಕೇಳುತ್ತೆ. ಫಸ್ಟ್ ನೇಮ್ ಅಂದರೆ ಯಾರ್ದು ಇಲ್ಲಿ ಹೆಸರು ಹಾಕ್ತಾ ಇದ್ದೀವ ವಿದ್ಯಾರ್ಥಿದು ಅದನ್ನು ಹೆಸರು ಹಾಕಬೇಕು. ಅದಾದ ನಂತರ ಮಿಡ್ಲ್ ನೇಮು, ಲಾಸ್ಟ್ ನೇಮು, ಅವರ ಒಂದು ಆಧಾರ್ ಕಾರ್ಡ್ ನಂಬರು, ಅವರ ಒಂದು ಡೇಟ್ ಆಫ್ ಬರ್ತು ಆಧಾರ್ ಕಾರ್ಡ್ನಲ್ಲಿರುವಂತೆ ಸರಿಯಾಗಿ ಹಾಕಬೇಕು. ಮತ್ತು ಪ್ರೊಫೆಷನ್ನು ಮತ್ತು ಎಜುಕೇಷನ್ ಇದು ಎರಡು ಕೂಡ ಕೇಳುತ್ತೆ. ಇಲ್ಲಿ ಕೂಡ ಸರಿಯಾಗಿ ಹಾಕಬೇಕು, ಮಿಸ್ಟೇಕ್ ಆಗಬಾರ್ದು. ಪ್ರೊಫೆಷನ್ನು ಏನು ಸ್ಟೂಡೆಂಟ್ ಇದ್ದಾರಾ, ವರ್ಕ್ ಮಾಡ್ತಾ ಇದ್ದಾರಾ ಅಂತ ಇಲ್ಲಿ ಕೇಳುತ್ತೆ ನೋಡಿ. ಸ್ಟೂಡೆಂಟು, ವರ್ಕಿಂಗ್, ಹೌಸ್ ಮೇಕರ್ ಈ ರೀತಿಯಾಗಿದೆ. ಸ್ಟೂಡೆಂಟ್ ಅಂತ ಹಾಕ್ತಾಯಿದ್ದೀನಿ ನಾನು. ಅದಾದ ನಂತರ ಇಲ್ಲಿ ಎಜುಕೇಷನ್ ಕೇಳುತ್ತೆ. ಈ ಒಂದು ವಿದ್ಯಾರ್ಥಿದು ಏನು ಓದ್ತಾ ಇದ್ದೇನೆ ಅಂತ ಪ್ರೆಸೆಂಟ್ ಓದ್ತಾ ಇರೋದನ್ನು ಹಾಕಬೇಕು. ಅದರಲ್ಲಿ ನಾಮಿನಿ ಕೇಳುತ್ತೆ. ನಾಮಿನಿ ಬೇಕಂದರೆ ಟಿಕ್ ಮಾಡ್ಕೋಬೋದು, ನಾಮಿನಿ ಬೇಡ ಅಂದರೆ ಹಾಗೆ ಬಿಡ್ಬೋದು. ಇಲ್ಲಿ ಒಂದು ಹುಡುಗನ ಸೇರಿಸಿದ್ದೀನಿ, ಇನ್ನೊಂದು ಕೂಡ ಹುಡುಗನ ಸೇರಿಸ್ಬೋದು. ಒಟ್ಟು ಎರಡು ವಿದ್ಯಾರ್ಥಿಗಳನ್ನು ಹೆಸರನ್ನು ಸೇರಿಸ್ಕೋಬೋದು ಇಲ್ಲಿ ನಾವು. ಸೊ ಇಲ್ಲಿ ಮತ್ತೆ ನಿಮಗೆ ಬೇಕಂದರೆ ಆ್ಯಡ್ ಮೋರ್ ಫ್ಯಾಮಿಲಿ ಮೆಂಬರ್ಸ್ ಅಂತಿದೆ ಆಪ್ಷನ್ ಇದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಮತ್ತೊಂದು ನಿಮಗೆ ಸೇರಿಸೋಕ್ಕೆ ಅವಕಾಶ ಬರುತ್ತೆ ನೋಡಿ. ಇನ್ನೊಂದು ಬಂದಿದೆ, ನಾನು ಇನ್ನೊಂದು ಸೇರಿಸ್ತಾ ಇದ್ದೀನಿ. ಒಟ್ಟು ಇಬ್ಬರ ಹುಡುಗನನ್ನು ಸೇರಿಸ್ತಾ ಇದ್ದೀನಿ, ಎರಡು ಹುಡುಗರದು ಸಣ್ಣ ಅಂತ ತೊಗೊಂಡಿದ್ದೀನಿ. ಇಲ್ಲಿ first name, last name, middle name ಅದನ್ನು ಕೂಡ, ಮತ್ತು ಡೇಟ್ ಆಫ್ ಬರ್ತು, ಮತ್ತು ಆಧಾರ್ ಕಾರ್ಡ್ ನಂಬರು, ಮತ್ತು ಪ್ರೊಫೆಷನ್ನು ಸೇಮ್ ಅದೇ ಥರ ಮೇಲೆ ಯಾವ ರೀತಿ ಹಾಕಿದ್ದೀರಾ ಅದೇ ರೀತಿಯಾಗಿ ಇಲ್ಲಿ ಹಾಕಬೇಕು. ಮತ್ತು ಎಜುಕೇಷನ್ ಅದನ್ನು ಕೂಡ ಹಾಕ್ಕೊಳ್ಳಿ. ಇಲ್ಲಿ ಮತ್ತೆ ನಾಮಿನಿ ಅಂತ ಕೇಳುತ್ತೆ. ಒಬ್ಬರಿಗೆ ಮಾತ್ರ ನಾಮಿನಿ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಯಾರಿಗಾದರೂ ಒಬ್ಬರಿಗೆ ನಾಮಿನಿ ಕೊಡಲೇಬೇಕು. ಅಂದರೆ ಇವ್ರು ಇನ್ ಕೇಸ್ ಇನ್ ಫ್ಯೂಚರ್ದಲ್ಲಿ ಏನಾದರೂ ಸೌಲಭ್ಯ ಬೇಕೋ ಅವರಿಗೆ ಇದಾಗುತ್ತೆ. ನೆಕ್ಸ್ಟ್ ನೋಡಿ ಬ್ಯಾಂಕ್ ಡೀಟೇಲ್ಸು. ಇಲ್ಲಿ ಬ್ಯಾಂಕ್ ಡೀಟೇಲ್ಸಲ್ಲಿ ಫಸ್ಟಿಗೆ ನಿಮ್ಗೆ ಅಕೌಂಟ್ ನಂಬರ್ ಕೇಳುತ್ತೆ. ಅಕೌಂಟ್ ನಂಬರ್ನ ಎಂಟ್ರ್ ಮಾಡಿ. ಅದಾದ ನಂತರ I F C code ಕೇಳುತ್ತೆ. ನಿಮ್ಮ ಬ್ಯಾಂಕ್ ಪಾಸ್ಬುಕ್ನಲ್ಲಿ I F C code ಇರುತ್ತೆ. ಹಾಕಿದ ನಂತರ ಪೇಜ್ ಡೀಟೇಲ್ಸ್ ಅಂತ ಒಂದು ಆಪ್ಷನ್ ಇದೆ. ಅದನ್ನು ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ಕಾಗಿ ನಿಮ್ಮ ಒಂದು bank name, branch name, address ಎಲ್ಲ ಇಲ್ಲಿ ಆಟೋಮೆಟಿಕ್ಕಾಗಿ ತಾನೇ ಆಟೋಮೆಟಿಕ್ ಬಂದುಬಿಡುತ್ತೆ, ಕ್ಯಾಪ್ಚರ್ ಆಗುತ್ತೆ ಎಲ್ಲನೂ. ಸೊ ಅದಾದ ನಂತರ ಇಲ್ಲಿ ಅಪ್ಲೋಡ್ your passbook ಅಂತಿದೆ ಡಾಕ್ಯುಮೆಂಟು. ಇಲ್ಲಿ ಬ್ರೌಸ್ ಅಂತ ಏನು ಕಾಣ್ತಾ ಇದೆ ನೋಡಿ, ಆ ಬ್ರೌಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಪಾಸ್ಬುಕ್ ಅಪ್ಲೋಡ್ ಮಾಡೋದಕ್ಕೆ ಆಪ್ಷನ್ ಕೇಳುತ್ತೆ. ಸೊ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಕನ್ನು ಅಪ್ಲೋಡನ್ನು ಮಾಡ್ಕೊಳ್ಳಿ, ಕಂಪಲ್ಸರಿ ಮಾಡಲೇಬೇಕು. ಸ್ಟಾರ್ ಮಾರ್ಕಲ್ಲಿದೆ, ರೆಡ್ ಮಾರ್ಕಲ್ಲಿ ಸ್ಟಾರ್ ಯಾವುದು ಇರುತ್ತೆ ಅದನ್ನು ಅಪ್ಲೋಡ್ ಮಾಡಲೇಬೇಕು. ಸೊ ಇಲ್ಲಿ ಬ್ಯಾಂಕ್ ಪಾಸ್ಬುಕ್ ಅಪ್ಲೋಡ್ ಎಲ್ಲ ಸರಿಯಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಮತ್ತೆ ಎಲ್ಲನೂ ಸರಿಯಾಗಿದೆ ಅಂತ ಮೇಲಿಂದ ಕೆಳಗಡೆ ಒಂದು ಸಲ ಚೆಕ್ ಮಾಡ್ಕೊಂಡು ಕೆಳಗಡೆ ಸ್ಕ್ರಾಲ್ ಮಾಡಿ ನೋಡಿ, ಲಾಸ್ಟಲ್ಲಿ ಸಬ್ಮಿಟ್ ಅಂತಿದೆ. ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ ನೋಡಿ, ಈ ರೀತಿಯಾಗಿ ಬರುತ್ತೆ. Successfully submitted, please login to access your e card ಅಂತ ಬಂದಿದೆ.
ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗಿದೆ. ನಿಮ್ಮ ಒಂದು ಈ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಲಾಗಿನ್ ಆಗಿ ಅಂತ ಬಂದಿದೆ. ಮತ್ತು ನಾನು ಲಾಗಿನ್ ಅಂತ ಕ್ಲಿಕ್ ಮಾಡಿದರೆ ಲಾಗಿನ್ ಪೇಜ್ಗೆ ಬಂದಿದೆ. ಇಲ್ಲಿ ಮೊಬೈಲ್ ನಂಬರ್ ಹಾಕಿ ಜನರೇಟ್ ಒ ಟಿ ಪಿ ಕೊಟ್ಟರೆ ನಿಮಗೊಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿಯನ್ನು ಎಂಟ್ರ್ ಮಾಡಿ ಲಾಗಿನ್ ಮಾಡ್ಕೋಬೇಕು. ನೋಡಿ, ನಾನು ಒ ಟಿ ಪಿ ಸೆಂಡ್ ಮಾಡಿದ್ದೀನಿ. ಬಂದಿರುವಂಥ ಒ ಟಿ ಪಿಯನ್ನು ಹಾಕಿ ಲಾಗಿನ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಲಾಗಿನನ್ನು ಮಾಡ್ಕೊಳ್ಳಿ. ಲಾಗಿನ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಬರುತ್ತೆ. Application status your registration is approved successfully ಅಂತ ಬಂದಿದೆ. ಈ ರೀತಿಯಾಗಿ ಬರಬೇಕು. ನಿಮ್ಮ ಒಂದು ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀರ, ಅದು ಇಲ್ಲಿ your registration is successfully ಅಂತ ಬಂದಿದೆ. ಅಪ್ರೂವ್ಡ್ ಅಂತ ಬರಬೇಕು. ಅಪ್ರೂವ್ಡ್ ಅಂತ ಬಂದರೆ ಮಾತ್ರ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆಗಿ ಅಪ್ರೂವ್ಡ್ ಆಗಿದೆ ಅಂತ ಅರ್ಥ ಆಗುತ್ತೆ. ಇಲ್ಲಿ ಏನಾದರೂ ಬೇರೆ ಥರನೇ ಬಂದಿದ್ದರೆ ಅಂದ್ಕೊಳ್ಳಿ, ನೀವು ಒಂದು ರಿಜಿಸ್ಟ್ರೇಷನ್ ಏನು ಮಾಡ್ಕೊಂಡಿರ್ತೀರಲ್ಲ ಅದರಲ್ಲಿ ಏನಾದರೂ ಮಿಸ್ಟೇಕ್ ಆಗಿದೆ ಅಂತ ಅರ್ಥ ಆಗುತ್ತೆ. ಸೊ ಈ ರೀತಿಯಾಗಿ ಅಪ್ರೂವ್ಡ್ ಅಂತ ಬರಬೇಕು. ನೋಡಿ, ರಿಜಿಸ್ಟ್ರೇಷನ್ನು, ರಿನ್ಯೂವಲು, ಸ್ಕೀಮು ಎಲ್ಲ ಒಂದು ಆಪ್ಷನ್ ಇಲ್ಲಿ ಇದ್ದಾವೆ. ಆಲ್ರೆಡಿ ನಾವು ರಿಜಿಸ್ಟ್ರೇಷನನ್ನು ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ರಿನ್ಯೂವಲ್ ಯಾವ ಯಾವ ರೀತಿ ಮಾಡೋದು ಅಂತ ಇದೇ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಸ್ಕೀಮ್ಗಳಿಗೂ ಕೂಡ ಅಪ್ಲೈ ಮಾಡೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೇನೆ, ನೋಡ್ಕೋಬೋದು. ನಾವಿವಾಗ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀವಿ. ಇವಾಗ ಲೇಬರ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ಕಾರ್ಡ್ ಅಂತ ಏನು ಕಾಣ್ತಾ ಇದೆ ನೋಡಿ, ಈ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ ಹೊಸ ಟೈಪು ಹೊಸ ವಿಧದ ಒಂದು ಲೇಬರ್ ಕಾರ್ಡ್ ನಿಮಗೆ ಡೌನ್ಲೋಡ್ ಆಗುತ್ತೆ. ನೋಡಿ, ಇಲ್ಲಿ ಡೌನ್ಲೋಡ್ ಆಗಿದೆ. ಮೊದಲಿಗೆ ನಿಮ್ಮ ಒಂದು ಫೋಟೋ, ಕ್ಯೂ ಆರ್ ಕೋಡ್ ತೋರಿಸುತ್ತೆ. ಹೊಸ ಒಂದು ಲೇಬರ್ ಕಾರ್ಡ್ನಲ್ಲಿ ಈ ರೀತಿಯಾಗಿ ಬರುತ್ತೆ. ಹಳೆ ಒಂದು ಲೇಬರ್ ಕಾರ್ಡ್ ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತಿದೆ. ಇದು ಹೊಸ ವಿಧದ ಲೇಬರ್ ಕಾರ್ಡು. ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಒಂದು ಪ್ರಿಂಟ್ ಕಾಪಿ ಕೂಡ ತಗೊಳ್ಳಿ, ತಗೊಂಡು ಲ್ಯಾಮಿನೇಷನ್ ಮಾಡಿ ಇಟ್ಕೋಬೇಕು. ಎಲ್ಲದಕ್ಕೂ ಇದನ್ನೇ ನೀವು ಕೊಡಬೇಕಾಗುತ್ತೆ. ನಿಮ್ಮ ಮೇಲೆ ಯಾವುದೇ ಒಂದು ಕಾರ್ಮಿಕ ಇಲಾಖೆಯ ಒಂದು ಸೇವೆ ಮತ್ತು ಸೌಲಭ್ಯಗಳನ್ನು ಪಡಿಬೇಕಂದ್ರೆ ಇದೇ ಒಂದು ಲೇಬರ್ ಕಾರ್ಡ್ ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದೇ ಹೊಸ ಒಂದು ಟೈಪ್ನ ಲೇಬರ್ ಕಾರ್ಡನ್ನು ನೀವು ಸಬ್ಮಿಟ್ ಮಾಡಲೇಬೇಕು. ಕೊನೆಯಲ್ಲಿ ಲಾಸ್ಟಿಗೆ ಕಾರ್ಮಿಕರ ಸಹಿ ಅಂತ ಇರುತ್ತೆ ಸ್ನೇಹಿತರೆ. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಕಾರ್ಮಿಕರ ಸಹಿ ಇರುತ್ತೆ. ಈ ಒಂದು ಬಾಕ್ಸ್ನಲ್ಲಿ ನೀವು ಸಹಿಯನ್ನು ಮಾಡಬೇಕು. ಯಾರ್ದು ಲೇಬರ್ ಕಾರ್ಡ್ ಇರುತ್ತೆ ಅವರು ಸಹಿ ಮಾಡಬೇಕು. ಮತ್ತು ಈಗ ರೈಟ್ ಸೈಡಲ್ಲಿ ಕಾರ್ಮಿಕ ನಿರೀಕ್ಷಕರ ಲೇಬರ್ ಇನ್ಸ್ಪೆಕ್ಟರ್ ಸಹಿ ಕೂಡ ಇರುತ್ತೆ. ಸೊ ನೋಡ್ಕೊಳ್ಳಿ, ಎಲ್ಲನೂ ಸರಿಯಾಗಿ ರಿಜಿಸ್ಟ್ರೇಷನ್ ಆಗಿದೆಯಾ ಇಲ್ಲ ಅಂತ ಒಂದು ಸಲ ಲೇಬರ್ ಕಾರ್ಡನ್ನು ಚೆಕ್ ಮಾಡ್ಕೊಳ್ಳಿ. ಇದರಲ್ಲೇನು ಮತ್ತೆ ಮಿಸ್ಟೇಕ್ ಆಗಿದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಕರೆಕ್ಷನನ್ನು ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಅಪ್ಡೇಟ್ನಲ್ಲೇ ತಿಳಿಸ್ತೇನೆ. ಯಾಕೆಂದರೆ ಭಾಳಷ್ಟು ಜನ ರಿಜಿಸ್ಟ್ರೇಷನ್ ಮಾಡ್ಕುವಾಗ ಮಿಸ್ಟೇಕ್ ಮಾಡ್ತಾರೆ, ಮತ್ತು ಅದನ್ನು ತಿದ್ದುಪಡಿ ಮಾಡ್ಕೊಳ್ಳೋದು ಯಾವಾಗ ಅಂತ ಮತ್ತೆ ತಿಳಿಸ್ಕೊಡುತ್ತೆ. ಮೇಲ್ಗಡೆ ಒಂದು ಡೌನ್ಲೋಡ್ ಕೂಡ ಸಿಂಬಲ್ ಕಾಣ್ತಾ ಇದೆ. ಆ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆ ಮತ್ತೊಂದು ಪಿ ಡಿ ಎಫ್ ಕೂಡ ಓಪನ್ ಆಗುತ್ತೆ. ಸೇವನ್ನು ಮಾಡ್ಕೋಬೋದು, ಪಿ ಡಿ ಎಫ್ ಕೂಡ ಸೇವ್ ಮಾಡ್ಕೋಬೋದು. ಸ್ನೇಹಿತರೆ, ಗೊತ್ತಾಗಿದೆ ಅಂತ ಅಂದ್ಕೊತೀನಿ ಯಾವ ರೀತಿ ಒಂದು ಹೊಸ ಒಂದು ಲೇಬರ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಎಲ್ಲ ನಾನು ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಏನಾದರೂ ಕ್ವಶನ್ ಕೇಳಿದ್ರೆ, ಡೌಟ್ಸ್ ಇದ್ದರೆ, ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ. ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಈ ಥರ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.